ಜೀವನದಲ್ಲಿ ನಾವು ಅನೇಕ ಜನರನ್ನು ಭೇಟಿಯಾಗುತ್ತೇವೆ. ಆದರೆ ಕೆಲವವರು ಮಾತ್ರ ಹೃದಯದಲ್ಲಿ ತುಳಿದಿರುವ ಪಾದಚಿಹ್ನೆಗಳನ್ನು ಬಿಟ್ಟುಕೊಡುತ್ತಾರೆ. ಇದು ನನ್ನ ಅತ್ಯಮೂಲ್ಯ ಗೆಳೆಯನ ಕತೆ. ಅವನು ಮಾನವನಲ್ಲ, ನನ್ನ ನಾಯಿ, ಬ್ರುನೋ. ಬ್ರುನೋ ನನ್ನ ಜೀವನಕ್ಕೆ ಬಂದಾಗ ಅವನು ಒಂದು ಪುಟ್ಟ ಮೆತ್ತಗಿನ ಬಾಲಿಯೋಟ. ಶಕ್ತಿ ತುಂಬಿದ, ಕುತೂಹಲದಿಂದ ತುಂಬಿದ, ಪ್ರೀತಿಯಿಂದ ತುಂಬಿದ. ಮೊಟ್ಟಮೊದಲಿಗೆ ಅವನು ನನ್ನ ಕಣ್ಣಿನಲ್ಲಿ ನೋಡಿದ ಕ್ಷಣ ಇನ್ನೂ ನನ್ನ ಮನಸ್ಸಿನಲ್ಲಿವಾಗಿದೆ. ನಾನು ಅವನನ್ನು ಆರಿಸಿಲ್ಲ, ಅವನೇ ನನ್ನನ್ನು ಆರಿಸಿದ್ದ. ನಾನು ಸಂತೋಷದಲ್ಲಿದ್ದಾಗ ಅವನು ನನ್ನ ಜೊತೆಯಲ್ಲಿದ್ದ. ದುಃಖದಲ್ಲಿದ್ದಾಗ ಇನ್ನೂ ಹೆಚ್ಚು ಹತ್ತಿರವಿದ್ದ. ಅವನು ಎಂದಿಗೂ ಪ್ರಶ್ನೆಗಳನ್ನು ಕೇಳಲಿಲ್ಲ, ತೀರ್ಮಾನಿಸಲಿಲ್ಲ. ಕೇವಲ ತನ್ನ ಬಾಲ ಹಲ್ಲಿಸಿ ಹೇಳುತ್ತಿದ್ದ, ನಾನು ಇಲ್ಲಿದ್ದೇನೆ. ನಾನೊಬ್ಬನೇ ಇದ್ದ ಕ್ಷಣಗಳಲ್ಲಿ ಬ್ರುನೋ ನನ್ನ ಕೂತನವನ್ನು ತೀರ್ಚಿದ್ದ. ಅವನು ನನಗೆ ತೋರಿಸಿದ್ದ ಓ ಪ್ರತಿ ಕ್ಷಣವನ್ನು ಬದುಕುವುದು ಹೇಗೆ ಎಂದು. ಒಂದು ಸರಳ ನಡಿಗೆ, ಆಟದ ಬಾಲ್ ಅಥವಾ ಮುದ್ದಿನ ಸ್ಪರ್ಶದಲ್ಲಿಯೂ ಸಂತೋಷವಿದೆ ಎಂದು.
Gonna get it. Bring it here, Misty. Come on, Misty. Over here. Cody. Cody, leave her alone. Who's got it? Who's got the toy? B B, B B, go get the toy. Go get it, Beebs. Over there, B B. Go get it. Good girl.
ನೀವು ಎಷ್ಟು ಶ್ರೀಮಂತರಾಗಿದ್ದರೂ, ಎಷ್ಟು ಪ್ರಖ್ಯಾತರಾಗಿದ್ದರೂ ಅಥವಾ ಯಶಸ್ವಿಗಳಾಗಿದ್ದರೂ, ನಾಯಿ ಗೆಳೆಯನಿಗೆ ಮಾತ್ರ ಅದು ಅರ್ಥವಿಲ್ಲ. ಅವನು ಕೇವಲ ನಿಮ್ಮನ್ನು ಪ್ರೀತಿಸುತ್ತಾನೆ. ಅವನಿಗೆ ಜಗತ್ತು ಎಂದರೆ ನೀವೇ. ನಿಮ್ಮ ಬಳಿ ನಾಯಿ ಇದ್ದರೆ ಇಂದು ಅವನನ್ನು ಹೆಚ್ಚು ಮುದ್ದು ಮಾಡಿ. ಇಲ್ಲದಿದ್ದರೆ ಒಂದನ್ನು ಪಾಲಿಸೋ ಯೋಚನೆ ಮಾಡಿ. ನಿಮ್ಗೆ ಪಾಳು ಹಾಕಿದ ಪ್ರಾಣಿ ಸಿಗುವುದಲ್ಲ, ನಿಮಗೆ ಜೀವವನ್ನೇ ಬದಲಾಯಿಸುವ ಗೆಳೆಯ ಸಿಗುತ್ತಾನೆ. ಹೃದಯದಲ್ಲಿ ಮೂಡುವ ಲೇಖನ ನಮ್ಮ ಜೀವನವನ್ನು ಪೂರೈಸುವ ಎಲ್ಲಾ ನಾಯಿಗಳಿಗೆ ಸಮರ್ಪಣೆ.